ಮೂವಿ ತುಂಬ ಚೆನ್ನಾಗಿತ್ತು. ಸೊ ಹೀರೋ ಹೀರೋಯಿನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಇಬ್ಬರು ಆ್ಯಕ್ಟಿಂಗ್ ಅಂತೂ ನೆಕ್ಸ್ಟ್ ಲೆವೆಲ್. ಹೀರೋದು ಡೆಬ್ಯೂ ಅಂತ ಅನ್ಸೋದೇ ಇಲ್ಲ ಈ ಮೂವಿ. ಸೊ ಒಂದು ನಾಲ್ಕೈದು ಸಿನಿಮಾ ಮಾಡಿರೋ ಅಷ್ಟು ಕಾನ್ಫಿಡೆನ್ಸ್ ಇದೆ. ಒಳ್ಳೆ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಒಳ್ಳೆ ನಮಗೆ ಹೀರೋ ಸಿಕ್ಕಿದ್ದಾರೆ ಅಂತಾನೆ ಹೇಳ್ಬೋದು.
ಸೊ ಸಾಂಗ್ಸ್ ಎಲ್ಲ ಹೇಗಿದೆ ಅಂತ?
ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಸೊ ಒಂದು 4-5 ಸಾಂಗ್ಸ್ ಇರ್ಬೋದು, ಬಟ್ ಎಲ್ಲ ಕುತ್ಕೊಂಡು ಮತ್ತೆ ಮತ್ತೆ ನೋಡಬೇಕು ಅನ್ಸೋ ಥರ ಇದೆ. ಲೊಕೇಶನ್ಸ್ ಇರ್ಬೋದು, ಅವರು ಪೋರ್ಚುಗಲಲ್ಲೆಲ್ಲ ಶೂಟ್ ಮಾಡಿರೋದಿರ್ಬೋದು. ಸೊ ತುಂಬ ಒಳ್ಳೆ ಬಡ್ಜೆಟ್ ಮೂವಿನೇ ಇದು, ತುಂಬ ಚೆನ್ನಾಗಿದೆ.
ಸೊ ಸಿಂಪಲ್ ಸುನಿ ಅವರ ಲಾಸ್ಟ್ ಮೂವಿಗಳಿಗೆ ಕಂಪೇರ್ ಮಾಡಿದ್ರೆ ಹೇಗಿದೆ ಅಂತ?
ಸೊ ಇದು ಕಂಪ್ಯಾರಿಸನೇ ಆಗಲ್ಲ, ಇದು ತುಂಬ ಡಿಫ್ರೆಂಟ್ ಆಗಿದೆ ಮೂವಿ. ಸೊ ಮುಂಚೆ ಬರ್ತಿತ್ತಲ್ಲ ಡಬಲ್ ಆಕ್ಟಿಂಗ್, ಆ ಥರ ಇದು ನಾಲ್ಕು ಲೈಫ್ ತೋರಿಸಿದಾರೆ ಅಂದ್ರೆ ಅವ್ರು ಹೀರೋ ಹೀರೋಯಿನ್ ನಾಲ್ಕು ಟೈಪ್ ಆಫ್ ಆಕ್ಟಿಂಗ್ ಮಾಡಿದ್ದಾರೆ. ಸೊ ಮಂಗಳೂರು ಕವರ್ ಮಾಡಿದ್ದಾರೆ, ಫಾರಿನ್ ಕಂಟ್ರೀಸು ಎಲ್ಲ ತುಂಬಾ ಚೆನ್ನಾಗಿದೆ ಮೂವಿ.
Thank you, thank
ಎಲ್ಲರೂ ಬಂದು ನೋಡುವಂತ ಮೂವಿ.
first class ಇದೆ ಸರ್, ತುಂಬ ಚೆನ್ನಾಗಿದೆ.
ಏನು
ಒಳ್ಳೆ ಇದು ದುಷ್ಯಂತ್ ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅವರು ಅಷ್ಟೇ, ಹೀರೋಯಿನ್ನು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಮೇಕಿಂಗು ತುಂಬ ಚೆನ್ನಾಗಿದೆ. ಮನೆ ಮಂದಿ ಎಲ್ಲ ನೋಡುವಂಥ ಒಳ್ಳೆ ಫಿಲಮ್ಮು. ಹಾಡುಗಳಾಗಲಿ ಮೇಕಿಂಗ್ಸ್ ಆಗಲಿ ತುಂಬ.
ಹೀರೋ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾನೆ. ಇನ್ನೇನು ಹೇಳ್ಬೋದು?
ಏನು ಇಷ್ಟ ಆಯಿತು ನಿಮಗೆ ಸಿನಿಮಾದಲ್ಲಿ?
ಮೂವಿ ತುಂಬ ಚೆನ್ನಾಗಿದೆ, ಫೋಟೋಗ್ರಫಿ ಚೆನ್ನಾಗಿದೆ, ಮತ್ತು ಹೀರೋ ಹೀರೋಯಿನ್ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ.
ಸೊ ಯಾವ ಸೀನ್ ಇಷ್ಟ ಆಯಿತು ಅಂತ ನಿಮ್ಗೆ?
ಜಾಸ್ತಿ ಆ ಮಂಗಳೂರು ಕ್ಯಾರೆಕ್ಟರ್ಸು ಮತ್ತು ಅದು ಲ್ಯಾಂಗ್ವೇಜು ಮತ್ತು ಆ ಒಂದು ಸೀನ್ರೀಸ್ ಇರ್ಬೋದು, ಎಲ್ಲ ತುಂಬ ಚೆನ್ನಾಗಿದೆ. ಮೂವಿ ತುಂಬ ಚೆನ್ನಾಗಿದೆ. ಮೂವಿ ಇಷ್ಟ ಆಯಿತು.
ಸಾಂಗ್ಸ್ ಎಲ್ಲ ಹೇಗಿದೆ?
ಎಲ್ಲೂ ಬೋರ್ ಆಗಲ್ಲ. ಮೇಯ್ನು
ಸಾಂಗ್ಸ್ ಹೇಗಿದೆ ಅಂತ? Songs.
Songs main correct introduction, ಅದು ಸಾಂಗ್ ಅಂತ ಅದು ಕನ್ನಡ ವರ್ಣಮಾಲೆದು ತುಂಬಾ ಚೆನ್ನಾಗಿದೆ. ಮತ್ತು ಆ ಮ್ಯೂಸಿಕ್ ಕೇಳಕ್ಕೆ ಒಂದು ಇಂಪಾಗಿದೆ, ಚೆನ್ನಾಗಿದೆ. ಟೋಟಲಿ ಮೂವಿ ಮಿಕ್ಸ್ಚರ್ ಟೋಟಲ್ ತುಂಬಾ ಎಲ್ಲ ಇದ್ರಲ್ಲೂ ಸೀನ್ಸು ತುಂಬಾ ಚೆನ್ನಾಗಿದೆ. ಎಲ್ಲೂ ಒಂದ್ ಸೆಕೆಂಡ್ ಬೋರ್ ಅಂತೂ ಆಗೋದೇ ಇಲ್ಲ.
ಸೊ ಸಿಂಪಲ್ ಸುನಿ ಅವರ ಲಾಸ್ಟ್ ಮೂವಿಗಳು ಹೇಗೆ ಇದಕ್ಕೆ?
ಸಿಂಪಲ್ ಸುನಿ ಅವರು ತುಂಬಾ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಮತ್ತೆ ಆಶಿಕಾ ರಂಗನಾಥ್ ಅವ್ರದ್ದು ಆಕ್ಟಿಂಗು ತುಂಬಾ ಚೆನ್ನಾಗಿದೆ. ನಮ್ ದುಷ್ಯಂತ್ ಅವ್ರದ್ದು ತುಂಬಾ ಚೆನ್ನಾಗಿದೆ ಆಕ್ಟಿಂಗು. ಅವನ ಆಕ್ಷನ್ ಇರ್ಬೋದು, ಆಕ್ಟಿಂಗ್ ಇರ್ಬೋದು, ಡ್ಯಾನ್ಸ್ ಇರ್ಬೋದು, ಎಲ್ಲ ಚೆನ್ನಾಗಿ ಬಂದಿದೆ.